ನೀನ್ ಯಾವ ಧರ್ಮ ದಯವಿಟ್ಟು ಹೇಳು. ಜೈನ್ ಅಂದ್ರೆ ಹಿಂದೂ ಬಗ್ಗೆ, ಹಿಂದೂಗಳನ್ನ ಮುಸಲ್ಮಾನರ ಬಗ್ಗೆ ಯಾಕೆ ಎತ್ಕಡ್ತಾ ಇದೆಯಾ? What is your intention? Please clarify it. ನಾವು ಕೂಡ ಜೈನರುಗಳನ್ನ ಬೇರೆಯವ್ರ ಮೇಲೆ ಎತ್ಕಟ್ಟಿದ್ರೆ ಹೋಗ್ತೀರಾ? ಹೋಗಲ್ಲ. ಯಾಕಂದ್ರೆ ನೀವೆಲ್ಲ ಬುದ್ಧಿವಂತರು, ಬಿಸ್ನೆಸ್ ಮ್ಯಾನ್ಗಳು.
ನನ್ನ ಧರ್ಮ ಮತ್ತು ನನ್ನ ಜಾತಿ ಮ್ಯಾಟ್ರ್ ಆಗುತ್ತೆ ಅನ್ನೋದಾದ್ರೆ ಸಮೀರನ ಧರ್ಮ ಕೇಳಿದ್ರೆ ತಪ್ಪ.
ಒಬ್ಬ ಟಿವಿ ನಿರೂಪಕ ಅಜಿತ್ ಹನುಮಕ್ಕನವರಿಗೆ ಒಂದು ಪ್ರಶ್ನೆ ಮಾಡ್ತೀನಿ. This entire episode, ಈ ಒಂದು ವಿಡಿಯೋ ಅಜಿತ್ ಹನುಮಕ್ಕನವರ ಒಬ್ಬ ಅಂತ ಹೇಳ್ಕೊಳೋ ಅಂತ ಒಬ್ಬ ನಿರೂಪಕರಿಗೆ ನಾನು ಯಾವ ರೀತಿ ನಾನು
ಅಜಿತ್ ಹನುಮಕ್ಕನವರು ಹಿಂದೂನಾ ಇಲ್ಲ ಜೈನ?
ನನ್ನ ಧರ್ಮ, ನನ್ನ ಜಾತಿ ಪಬ್ಲಿಕ್ ಪ್ಲಾಟ್ಫಾರ್ಮಲ್ಲಿ ಯಾಕೆ ಡಿಸ್ಕಸ್ ಆಗಬೇಕು?
ಅಜಿತ್ ಹನುಮಕ್ಕರಿಗೆ ನಾನು ಯಾವ ರೀತಿ ನಾನು ಜೈನ ಧರ್ಮದ ಬಗ್ಗೆ ನಾನು ಮಾತಾಡಕ್ ಹೋಗಲ್ಲ. ಕಾರಣ ಯಾಕೆ ಅಂತಂದ್ರೆ, ಈಗ ನೋಡಿ, dharmasthalavaನ್ನ ಆಡಳಿತ ಮಾಡ್ತಾ ಇರೋದು, ನೀವೆಲ್ಲ ಪೂಜೆ ಮಾಡ್ತಾ ಇರೋದು ಅನ್ಕೊಂತೀರಾ. ಪೂಜೆ ಮಾಡೋದಕ್ಕೂ ಆಡಳಿತ ಮಾಡೋದಕ್ಕೂ ಬೇಜಾನ್ ಡಿಫ್ರೆನ್ಸ್ ಇದೆ. dharmasthaladaಲ್ಲಿ ಪೂಜೆ ಮಾಡ್ತಾ ಇರೋರು ಮೋಸ್ಟ್ಲಿ ಹಿಂದೂಗಳೇ ಇರಬೇಕು, ಬೇರೆ ಯಾರು ಅಲ್ಲ. ಯಾಕಂದ್ರೆ ಜೈನರು ಮಹಾವೀರನ ಭಕ್ತರು. ಇವತ್ತು dharmasthaladaಲ್ಲಿ ಆಡಳಿತ ಮಾಡ್ತಾ ಇರುವಂತ ಕುಟುಂಬ ಏನಿದೆಯಲ್ಲ, ಅದು ಆಡಳಿತ ಮಾಡ್ತಾ ಇದೆ, ಪೂಜೆ ಮಾಡಿಲ್ಲ. ಫಾರ್ ಎಕ್ಸಾಂಪಲ್, ವೀರೇಂದ್ರ ಹೆಗ್ಡೆ ಮಹಾವೀರನ ನಂಬಿರೋದು, ಅದಕ್ಕೋಸ್ಕರನೇ dharmasthaladaಲ್ಲಿ ಮಂಜುನಾಥ ಇದ್ರು ಕೂಡ ಅಲ್ಲಿ ಬಾಹುಬಲಿಯನ್ನ, ಅಷ್ಟು ದೊಡ್ಡ ಬಾಹುಬಲಿಯನ್ನ ಯಾಕೆ ನಿಲ್ಸಿದ್ದಾರೆ ಅಂತಂದ್ರೆ ಜೈನ ಕುಟುಂಬದವರು ಆ dharmasthaladaಲ್ಲಿ ಆಡಳಿತವನ್ನ ಮಾಡ್ತಾ ಇದ್ದಾರೆ. ಪೂಜೆ ಮಾಡೋದು ಬೇರೆ, ಆಡಳಿತ ಮಾಡೋದು ಬೇರೆ. ಮಂಜುನಾಥನಿಗೆ ನನ್ನ ಒಂದು ಸಣ್ಣ ಪ್ರಶ್ನೆ, ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬ ಮಂಜುನಾಥನಿಗೆ ಅಭಿಷೇಕ ಮಾಡೋದನ್ನ ನೀವು ಯಾರಾದ್ರೂ ನೋಡಿದಿರಾ? ಕೈ ಮುಕ್ಕೊಂಡು ನಿಂತ್ಕೊಂತಾರೆ ಹೊರತು ಅವರು ಎಲ್ಲೂ ಕೂಡ ಶಿವನ ಆರಾಧಕರಲ್ಲ, ಅವರು ಮಹಾವೀರನ ಆರಾಧಕರು. ಕಾರಣ ಯಾಕೆ ಅಂತಂದ್ರೆ ಅವ್ರು ಜೈನರು. ಆ dharmasthalada ಆಡಳಿತವನ್ನ ಮಾಡ್ತಾ ಇದ್ದಾರೆ ಹೊರತು ಪೂಜೆನ ಮಾಡ್ತಾ ಇಲ್ಲ. ಪೂಜೆನ ಮಾಡ್ತಾ ಇರೋ ಮತ್ತೊಮ್ಮೆ ನನಗನ್ಸಿದೇನೋ ಅಂತಂದ್ರೆ, I think it might be a Hindu. ಜೈನರಂತೂ ಅದಕ್ಕೆ ಪೂಜೆ ಮಾಡ್ತಾ ಇಲ್ಲ. ಜೈನರು ಮಹಾವೀರನ ಆರಾಧಕರು. ಆಮೇಲೆ ಅಲ್ಲಿ ಎಂಟೈರ್ dharmasthalada ಆಡಳಿತವನ್ನ ನಡೆಸ್ತಾ ಇರೋರು ಒಂದು ಜೈನ ಕುಟುಂಬ. ಅವರು ಶಿವನ ಪೂಜೆ ಮಾಡಿಲ್ಲ ಅಂತಂದ್ರು ಎಸ್, ಭಕ್ತಿ ಇರ್ಬೋದು, ಗೊತ್ತಿಲ್ಲ ನನಗೆ. ಬಟ್ ಆಡಳಿತವನ್ನ ನಡೆಸ್ತಾ ಇರೋರು ಜೈನ್ ಕುಟುಂಬ, ಪೂಜೆ ಮಾಡ್ತಾ ಇಲ್ಲ. ಜೈನ್ ಕುಟುಂಬ ಅದನ್ನ ಪೂಜೆ ಮಾಡ್ತಾ ಇಲ್ಲ. ಯಾಕಂದ್ರೆ ಜೈನರ ದೇವರು ಮಹಾವೀರ. ಈಗ dharmasthalavaನ್ನ ಇವರು ಇವರು ಜೈನರು ಆರಾಧನೆ ಮಾಡಿ, ನಾವ್ ಯಾವತ್ತೂ ಯಾರನ್ನೂ ಪ್ರಶ್ನೆ ಮಾಡಿಲ್ಲ ಅಲ್ವಾ? ನಾವೆಷ್ಟು ಒಳ್ಳೆಯವರು ಅಂತಂದ್ರೆ ನಾವ್ ಯಾರನ್ನೂ ಪ್ರಶ್ನೆ ಮಾಡಲ್ಲ, ಕಣ್ಮುಚ್ಕೊಂಡು ಹೋಗ್ತೀವಿ, ಕಣ್ಮುಚ್ಕೊಂಡ್ ಬರ್ತೀವಿ. ಏನಕ್ಕೆ ಅಂತಂದ್ರೆ ಎಸ್, ನಮ್ಗೊಂದು ನಂಬಿಕೆ. ನಮ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈಗ ಇದೇನು dharmasthalavaನ್ನ ಏನು ಜೈನರು ಪೂಜೆ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಸುವರ್ಣ ಡಿಬೇಟ್ ಅಲ್ಲಿ ಇವನು ಯಾರೋ ಅಜಿತ್ ಹನುಮಕ್ಕನವರು, ಅಜಿತ್ ಹನುಮಕ್ಕ ಅವರು ನನಗೆ ತಿಳಿದಿರೋ ಪ್ರಕಾರ ಜೈನರು. ಒಬ್ಬ ಜೈನ್ ವ್ಯಕ್ತಿ ಮಹಾವೀರನ್ ಬಗ್ಗೆ ಮಾತಾಡ್ಬೇಕಾ ಅಥವಾ ಹಿಂದೂ ಮತ್ತೆ ಮುಸಲ್ಮಾನರ ಎರಡು ಧರ್ಮಗಳ ಬಗ್ಗೆ ಕಿಚ್ಚನ ಹಚ್ಚಬೇಕಾ? ನನ್ನ ಪ್ರಶ್ನೆ ಏನಪ್ಪಾ ಅಂದ್ರೆ, ಒಂದ್ ಕಡೆ ಅಲ್ಲಿ ನಮ್ಮ ಹಿಂದೂ ಮಂಜುನಾಥನನ್ನ ಆಡಳಿತ ಮಾಡ್ತಾ ಇರುವಂತ ಜೈನರು, ಇಲ್ಲಿ ಸುವರ್ಣ ಟಿವಿನಲ್ಲಿ ಹಿಂದೂ ಮತ್ತೆ ಮುಸ್ಲಿಂಗೆ ಬೆಂಕಿ ಇಡ್ತಾರೋರು ಕೂಡ ಒಬ್ಬ ಜೈನರು. ಒಬ್ಬ ಅಜಿತ್ ಹನುಮಕ್ಕನವರ ಜೈನ ಸಮುದಾಯದ ಬಗ್ಗೆ ನಾವ್ ಯಾರೂ ಮಾತಾಡಿಲ್ಲ. 2 ವರ್ಷಗಳ ಹಿಂದೆ ಒಬ್ಬ ಜೈನ್ ಮುನಿ ಸತ್ತೋದಾಗ, ಜೈನ್ ಮುನಿ ಸತ್ತೋಗ್ತಾರೆ. ಆವಾಗ dharmasthala Veerendra Heggade ತಮ್ಮ ಬಾಯಿಂದ ಯಾಕೆ ಈ ತರ ಆಗ್ಬಾರ್ದು, ಘೋರವಾದಂತಹ ಶಿಕ್ಷೆ ಕೊಡ್ಬೇಕು ಅವ್ರಿಗೆ ಅಂತ ಹೇಳ್ತಾರೆ. ಒಬ್ಬ ಜೈನ್ ಮುನಿಯನ್ನ ಯಾರೋ ಒಬ್ಬ ಹಿಂದೂ ವ್ಯಕ್ತಿಗಳು ಕೊಲೆ ಮಾಡಿದಾಗ ಬಾಯಿ ತೆರೆಯುವಂತ ವೀರೇಂದ್ರ ಹೆಗ್ಗಡೆ ಅವರು ಈ ಒಂದು ಹತ್ಯಾಕಾಂಡದ ಬಗ್ಗೆ ಮಾತಾಡ್ತಾ ಇಲ್ಲ. ನಮ್ಗೆ ಅದೇ ಬೇಜಾರು. ನಾವೇನೋ ಅವ್ರನ್ನ ಆರೋಪಿ ಅಂತ ಯಾರೂ ಹೇಳಿಲ್ಲ. We never told that ಅವರು ಆರೋಪಿ ಅಂತ. ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಅಲ್ಲಿ dharmasthaladaಲ್ಲಿ ನಮ್ಮ ಹಿಂದೂ ದೇವರನ್ನ ಜೈನ್ ಕುಟುಂಬ ಆಡಳಿತ ನಡೆಸೋದು, ಇಲ್ಲಿ ಹಿಂದೂ ಮತ್ತೆ ಮುಸ್ಲಿಮರ ಮಧ್ಯೆ ಬೆಂಕಿ ಇಕ್ಕೋನು ಕೂಡ ಒಬ್ಬ ಜೈನು, ಅದು ಅಜಿತ್ ಹನುಮಕ್ಕನವರು. ಒಬ್ಬ ಜೈನ್ ಆಗಿ ಎರಡು ಧರ್ಮಗಳ ಮಧ್ಯೆ ಬೆಂಕಿ ಇಟ್ಟು ಮಜಾ ತಗೊಳ್ತಾ ಇದ್ದಾನೆ ಅಜಿತ್ ಹನುಮಕ್ಕನವರು. ಆಮೇಲೆ ನಾವ್ ಯಾರು ಕೂಡ ಜೈನ್ ಧರ್ಮದ ಬಗ್ಗೆ ಮಾತಾಡಿಲ್ಲ, ಆಮೇಲೆ ಅಜಿತ್ ಹನುಮಕ್ಕನವ್ರ ಬಗ್ಗೆ ಮಾತಾಡಿಲ್ಲ. ಒಬ್ಬ ಅಜಿತ್ ಹನುಮಕ್ಕನವರು ಏನ್ ಮಜಾ ತಗೊಂತಾ ಇದ್ದಾನ ಹಿಂದೂಗಳಿಗೆ? ಆಮೇಲೆ ಆ ಅಜಿತ್ ಹನುಮಕ್ಕನವರನ್ನ ಐಕಾನ್ ಮಾಡ್ಕೊಂಡಿರುವಂತ ಹಿಂದೂಗಳು ಯೋಚನೆ ಮಾಡ್ಬೇಕು, ಅವನು ಹಿಂದೂ ಅಲ್ಲ. ಅವನ ಜೈನ್ ಧರ್ಮನ ಯಾರ ಮೇಲೆ ಎತ್ಕಡ್ತಾನ? ಹಿಂದೂಗಳನ್ನ ಮುಸ್ಲಿಮರ ಮೇಲೆ ಎತ್ಕಟ್ಟೋದು ಇದೇ ಕೆಲಸ ಅವನಿಗೆ. ಏನಕ್ಕೆ ಅಂತಂದ್ರೆ ಅವನೊಬ್ಬ ಜೈನು. ಅಜಿತ್ ಹನುಮಕ್ಕನವರು ಫಸ್ಟ್ ಕ್ಲಾರಿಟಿ ಕೊಡಪ್ಪ, ನೀನು ಯಾವ ಧರ್ಮದವನು? ಅಲ್ಲೊಬ್ಬ ಹುಡುಗ ನಿನ್ಗೆ ಪ್ರಶ್ನೆ ಮಾಡ್ತಾನೆ, ಕನಿಷ್ಠ ನಿನ್ಗೆ ಉತ್ತರ ಕೂಡ ಯೋಗ್ಯತೆ ಇಲ್ಲ ಅಂತವ್ರು. ಅಂದ್ರೆ ಸಮಾಜವನ್ನ ದಿಕ್ಕು ತಪ್ಪಿಸುವಂತ ವ್ಯಕ್ತಿಗಳು ಯಾರೇ ಆಗಿರ್ಬೋದು, ಅವರುಗಳನ್ನ ಪ್ರಶ್ನೆ ಮಾಡಿ ಅವರ ನೈತಿಕತೆಯನ್ನ ಪ್ರಶ್ನೆ ಮಾಡುವಂತ ಅವಶ್ಯಕತೆ ಇದೆ. ನಾನು ಏನಕ್ಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಸದಾ ಸದಾ ಹಿಂದೂಗಳ ಬಗ್ಗೆ ಮಾತಾಡೋಣ ಆಯ್ತು, ನೀನೊಬ್ಬ ಜೈನಾಗಿ ಜೈನ್ ಮಹಾವೀರನ್ ಬಗ್ಗೆ ಮಾತಾಡಿದ್ರು ಅಜಿತ್ ಹನುಮಕ್ಕನವರು, ನಿನಗೆ ಖಂಡಿತವಾಗಿ ಅದಕ್ಕೆ ನಾವು ಚಪ್ಪಾಳೆ ತರ್ತೀವಿ. ನೀನೊಬ್ಬ ಜೈನ್ ಆಗಿ ಹಿಂದೂಗಳ ಪರ ಮಾತಾಡಿ ಮುಸ್ಲಿಮರ ವಿರುದ್ಧವಾಗಿ ಯಾಕೆ ಎತ್ಕಡ್ತೀಯಾ? ಸ್ವಲ್ಪ ಮುಂದೆ ಹೋಗು, ಸ್ವಲ್ಪ ಮುಂದೆ ಹೋಗು. ಸೊ ಅಜಿತ್ ಹನುಮಕ್ಕನವರ ದಯಮಾಡಿ ಇನ್ ಮುಂದೆ ಆದ್ರೂ ಹಿಂದೂ ಮತ್ತೆ ಮುಸಲ್ಮಾನರ ಬಗ್ಗೆ ಒಬ್ಬ ಜೈನನಾಗಿ ನೀನು ಎತ್ತುಕಟ್ಟುವಂತ ಅವಶ್ಯಕತೆ ಇಲ್ಲ. ಆಮೇಲೆ ಹೇಳಿದ್ರಲ್ಲ, ನಿನ್ನ ಧರ್ಮದ ಬಗ್ಗೆ ನಾವ್ ಯಾರು ಮಾತಾಡ್ತಲ್ಲ, we never spoke. ನಾವ್ ಯಾರು ಕೂಡ ನಿನ್ನ ಧರ್ಮದ ಬಗ್ಗೆ ನಾವ್ ಯಾರು ಮಾತಾಡಿಲ್ಲ. ಒಬ್ಬ ಜೈನಾಗಿ ಅನ್ಯ ಧರ್ಮದವ್ರನ್ನ ಎತ್ಕಟ್ಟಿ ಮಜಾ ತಗೊಂಡಂತ ನೀನು ನಿಜವಾಗ್ಲೂ ನಿರೂಪಕನಾ? This is what the question. ಆಮೇಲೆ how are you connected with Hinduism? Hinduism, Hindu ವ್ಯಕ್ತಿಗಳು, ಹಿಂದೂ ಧರ್ಮದವರನ್ನ ಮುಸ್ಲಿಂ ಅವರ ಮೇಲೆ ಎತ್ಕಟ್ಟಿ ಒಬ್ಬ ಜೈನನಾಗಿ ಮಜಾ ತಗೊಂತಾ ಇದೆಯಾ ಅಜಿತ್ ಹನುಮಕ್ಕನವರ್? ಸ್ಪಷ್ಟೀಕರಣ ನೀಡಬೇಕು. ಆಮೇಲೆ ನೀನ್ ಯಾವ ಧರ್ಮ ಅಂತ ಹೇಳಲಿಕ್ಕೆ ಭಯ ಅಂತಂದ್ರೆ ಟೆಲ್ನ, ನಾನೊಬ್ಬ ಜೈನ್ ಅಂತ ಹೇಳಪ್ಪ, ಏನ್ ತಪ್ಪೇನಿದೆ? ಜೈನರು dharmasthalada ಹಿಂದೂ ದೇವರನ್ನೇ ಆಡಳಿತ ಮಾಡ್ತಾ ಇದ್ದಾರೆ, ಪೂಜೆ ಮಾಡ್ತಾ ಇಲ್ಲ, ಪೂಜೆ ಮಾಡ್ತಾರವ್ರು ಬೇರೆ, ಆಡಳಿತ ಮಾಡ್ತಾ ಇದ್ದಾರೆ, ನಮ್ಗೇನ್ ತಕರಾರಿಲ್ಲ. ನಮ್ಮ ಹಿಂದೂ ದೇವರನ್ನ ಒಬ್ರು ಜೈನರು ಆಡಳಿತ ಮಾಡ್ಕೊಂಡು ಚೆನ್ನಾಗಿದ್ದಾರೆ ಅಂತ ಸಂತೋಷ. ಬಟ್ ಅಲ್ಲಾಗಿರೋ ಅಕ್ರಮಗಳ ಬಗ್ಗೆ ಪ್ರಶ್ನೆ ಮಾಡ್ತೀವಿ. KARNATAKAದಲ್ಲಿ ಒಬ್ಬ ಅಜಿತ್ ಹನುಮಕ್ಕನ ಒಬ್ಬ ಜೈನ್ ಆಗಿ, ಜೈನ್ ಧರ್ಮಕ್ಕೆ ಸೇರಿದವನಾಗಿ ಹಿಂದೂ ಮತ್ತೆ ಮುಸ್ಲಿಮರನ್ನ, ಹಿಂದೂಗಳನ್ನ ಮುಸ್ಲಿಂ ಮೇಲೆ ಎತ್ಕಟ್ಟುವಂತ ಕೆಲಸ ಒಬ್ಬ ಜೈನ್ ಮಾಡ್ತಾ ಇದ್ದಾನೆ ಅಂತಂದ್ರೆ, ನಿಮ್ಮ ತಲೆಗಳಲ್ಲಿ ಅವನ್ ಮಾತ್ರ ನಂಬ್ಕೊಂಡು ಗಲಾಟೆ ಮಾಡುವಂತವ್ರು ನಿಮ್ ತಲೆಯಲ್ಲಿ ಏನ್ ಸಗಣಿ ಇದೆಯಾ? ಯೋಚನೆ ಮಾಡ್ಕೊಳ್ಳಿ. ನಮ್ಮ ದೇವ್ರ, ನಮ್ಮ ಹಿಂದೂ ದೇವರನ್ನ, ಸನಾತನ ದೇವರನ್ನ ಅಲ್ಲಿ ಜೈನರು ಆಡಳಿತ ಮಾಡ್ತಾರೆ, ಅದನ್ನ ಕೇಳಕ್ಕೆ ನಿಮ್ಗೆ ಯಾರಿಗೂ ತಾಕತ್ತಿಲ್ಲ. ಇಲ್ಲಿ ಒಬ್ಬ ಜೈನು ಸಮಾಜದಲ್ಲಿ KARNATAKAದಲ್ಲಿ ಬೆಂಕಿ ಇಕ್ತಾನೆ ಅಜಿತ್ ಹನುಮಕ್ಕನವ್ರಂತ, ಅವನನ್ನ ಫಾಲೋ ಮಾಡೋ ಅಂತ ಹಿಂದೂಗಳು ಯಾಕೆ? ಯಾರು ಹಿಂದೂಗಳು ಯಾರು ಇಲ್ವಾ ನಿಮ್ಗೆ ಫಾಲೋ ಮಾಡಕ್ಕೆ? ಆತನ ಕೇಳಿ ಯಾವ ಧರ್ಮ ಅಂತ. ಒಬ್ಬ ಜೈನಾಗಿ ಎರಡು ಧರ್ಮಗಳ ಮಧ್ಯೆ ಬೆಂಕಿ ಇಡುವಂತ ಕೆಲಸವನ್ನ ಆತ ಯಾಕೆ ಮಾಡ್ತಾ ಇದ್ದಾನೆ ಪ್ರಶ್ನೆ ಮಾಡ್ಕೊಳ್ಳಿ. We don't have any issues. ಅಕಸ್ಮಾತ್ ನಾವೇನಾದ್ರೂ ಹಿಂದೂಗಳು ಜೈನರಿಗೆ ಮತ್ತೆ ಇನ್ನೊಬ್ಬರಿಗೆ ಪಾರ್ಸಿಗಳಿಗೆ ತಂದಿಕ್ಕಿದ್ರೆ ಬಿಡ್ತಾ ಇದ್ರ? ಮನೆ ನುಗ್ಗಿ ಹೊಡೆದಿರೋರು. ಅವ್ನು ಹೇಳ್ತಾನಲ್ಲ ಗಿಳಿಯಾರು ಹೇಳ್ದಂಗೆ. ಸೊ ದಯಮಾಡಿ ನಿಮ್ಮ ಬ್ರೈನ್ಗಳಲ್ಲಿ ಇರುವಂತ ಕಲ್ಮಶವನ್ನ ತೆಗಿರಿ. ಈ ರೀತಿ ಎತ್ತು ಕಟ್ಟುವಂತ ವ್ಯಕ್ತಿಗಳಿಗೆ ಹುಷಾರಾಗಿರಿ. ಅಜಿತ್ ಹನುಮಕ್ಕನವರು ಒಬ್ಬ ಜೈನ್ ಧರ್ಮಕ್ಕೆ ಸೇರಿದವನು ಹಿಂದೂಗಳನ್ನ ಮುಸಲ್ಮಾನರ ಮೇಲೆ ಎತ್ಕಟ್ತಾನೆ ಅಂತಂದ್ರೆ ಉದ್ದೇಶ ಏನೋ ಒಂದು? ಅಜಿತ್ ಹನುಮಕ್ಕನವ್ರು, ನೀನೊಬ್ಬ ಜೈನ್ ಆಗಿ, ಜೈನ್ ಸಮುದಾಯಕ್ಕೆ ಸೇರಿದವನಾಗಿ ನಮ್ಮ ಹಿಂದೂಗಳನ್ನ ಯಾಕೆ ಎತ್ತಿ ಎತ್ಕಟ್ಟಿ ಕಟ್ತೀಯಾ? ಇದರಿಂದ ನಿನಗೆ ಏನ್ ಬರ್ತಾ ಇದೆ, ಏನ್ ಲಾಭ? ನಿನ್ನ ಧರ್ಮದ ಬಗ್ಗೆ, ನಿನ್ನ ಜೈನ್ ಧರ್ಮದ ಬಗ್ಗೆ ನಾವು ಯಾರು ಕೂಡ ಪ್ರಶ್ನೆ ಮಾಡಲ್ಲ, ಅದನ್ನ ಯಾರನ್ನೂ ನಾವು ಎತ್ಕಟ್ಟಲ್ಲ. ನೀನ್ ಯಾಕೆ ನಮ್ಮ ಹಿಂದೂಗಳನ್ನ ಮುಸ್ಲಿಂ ಮೇಲೆ ಎತ್ಕಟ್ತಾ ಇದೆಯಾ? ಯಾವ ನೈತಿಕತೆ ಇದೆ? ಒಬ್ಬ ಜೈನ್ ಆಗಿ ನೀನ್ ಮಾಡ್ತಾ ಇರೋ ಕೆಲಸ ಸರಿನಾ? ಆಮೇಲೆ ನಿಮ್ಮ ಜೈನ್ ಧರ್ಮವನ್ನ ನಾವು ಜೈನ್ ಧರ್ಮದ ಹುಡುಗರನ್ನ ನಾವ್ ಯಾರು, ನಿಮ್ ಜೈನ್ ಧರ್ಮದ ಹುಡುಗರೆಲ್ಲ ಆರಾಮಾಗಿ ವ್ಯಾಪಾರ ಮಾಡ್ಕೊಂಡು ಸಾವಿರಾರು ಕೋಟಿ ರೂಪಾಯಿ ಟ್ರೇಡಿಂಗ್ ಮಾಡ್ಕೊಂಡು ಬಿಸ್ನೆಸ್ ಮೆನ್ಗಳಾಗಿ ಚೆನ್ನಾಗಿದ್ದಾರೆ. ನಮ್ಮ ಹಿಂದೂ ಹುಡುಗರು ನಿನ್ ಫಾಲೋ ಮಾಡ್ಕೊಂಡು ಡ್ರೈವಿಂಗ್ ಕೆಲಸ ಮಾಡ್ಕೊಂಡು ಜೈಲುಗಳಿಗೆ ಹೋಗ್ಕೊಂಡು ಕೇಸುಗಳು ಹಾಕ್ಸ್ಕೊಂಡು ಕೊಲೆಗಳು ಮಾಡ್ಕೊಂಡು ನಿನ್ನಂತರ್ನ ನಿಮ್ಮ ಸಮುದಾಯದ ಹುಡುಗರನ್ನ ಚೆನ್ನಾಗಿ ಯಾರಾದ್ರೂ ಒಬ್ಬ ಜೈನು, ಮೊನ್ನೆ ಒಬ್ಬ ನೋಡ್ದೆ ಯಾವ್ದ್ರಲ್ಲಿ ಆ ಗೋಲ್ಡ್ ಸ್ಮಗ್ಲಿಂಗ್ ಕೇಸಲ್ಲಿ, ರನ್ಯಾರಾವ್ ಕೇಸಲ್ಲಿ ಒಬ್ಬ ಜೈನ್ ಇದ್ದಾನೆ, ಅವನು ಗೋಲ್ಡ್ ಸ್ಮಗ್ಲರು. ನೋಡಿ, ಆ ಜೈನರು ಎಲ್ಲ ವ್ಯಾಪಾರ ಮಾಡ್ಕೊಂತಾರೆ. ನಮ್ಮ ಹಿಂದೂ ಧರ್ಮದ ನಾವೆಲ್ಲ ನಮ್ಮ ಶೂದ್ರು, ಕೆಳ ಜಾತಿ, ನಮ್ಮ ಹಿಂದೂಗಳಿಗೆ ನಾವು ಹೇಳೋದು ಎಲ್ಲ ಇವ್ರ ಮಾತುಗಳನ್ನ ಕೇಳ್ಕೊಂಡು ನೀವುಗಳೆಲ್ಲ ಹಾಳಾಗೋಗ್ತಾ ಇದ್ದೀರಾ, ಕೇಸ್ಗಳು ಹಾಕ್ಸ್ಕೊಂತಾ ಇದ್ದೀರಾ. ಅದೇ ಒಬ್ಬ ಜೈನ್ ಯಾವತ್ತಾದ್ರೂ ಬಂದು ಬೀದಿಗೆ ಮಾತಾಡ್ತಾನ?
ಮಾತಾಡಲ್ಲ. ಯಾಕೆ ಅಂತಂದ್ರೆ ಅವರೆಲ್ಲ ವ್ಯಾಪಾರ ಮಾಡಿ ಒಳ್ಳೊಳ್ಳೆ ಕಾಸುಗಳು ಮಾಡ್ಕೊಂತಾರೆ, ಇನ್ಕ್ಲೂಡಿಂಗ್ ಅಜಿತ್ ಹನ್ಮಕ್ಕನವರು. ಅವನನ್ನ ಫಾಲೋ ಮಾಡೋ ಹಿಂದೂಗಳು, ನೀವು ನಿಜವಾಗ್ಲೂ ತಲೆನ ಸಗಣಿ ಗಿಗಣಿ ಕಂಡಿದ್ದೀರಾ? ಅವನೊಬ್ಬ ಜೈನು, ಒಬ್ಬ ಜೈನು ಒಬ್ಬ ಹಿಂದೂಗಳನ್ನ ಮುಸಲ್ಮಾನರ ಮೇಲೆ ಎತ್ಕೊಡ್ತಾನೆ. ಏನಕ್ಕೆ ಅಂತಂದ್ರೆ ಜೈನ್ ಹುಡುಗರಿಗೆ ಯಾರು ಹೇಳಲ್ಲ ಅವನು. ಜೈನ್ ಧರ್ಮದ ಬಗ್ಗೆನೂ ಮಾತಾಡಲ್ಲ. ಆಮೇಲೆ ಒಬ್ಬ ಜೈನು ಮಹಾವೀರನ ಬಗ್ಗೆ ಮಾತಾಡ್ಬೇಕೇ ಹೊರತು ರಾಮನ್ ಬಗ್ಗೆ ಅವ್ನಿಗೆ ಅರ್ಹತೆ ಯಾಕೆ? ನೀನು ತಲೆ ಓದಿ ಓದಿ ಕೂದಲೆಲ್ಲ ಹೊಲ್ಟೋಗಿದೆ ಅಂತಂದ್ರೆ ಹೋಗಿ ವಿಗ್ಗಾಕಿಸ್ಕೊಂಬ, ಬೇಡ ಅಂತ ಹೇಳ್ತಾ ಇಲ್ಲ ನಿನಗೆ. ಏ ಅಜಿತ್ ಹನ್ಮಕ್ಕನವರು, ನಿನಗೆ ನಮ್ಮ ಹಿಂದೂ ಧರ್ಮದ ಬಗ್ಗೆ ಮಾತಾಡಿ ಎತ್ಕಟ್ಟಕ್ಕೆ ನಿನಗೆ ಯಾವುದೇ ಅಧಿಕಾರ ಇಲ್ಲ. ಮೊದಲು ಆ ಸುವರ್ಣದಿಂದ ತೊಲಗೋಗು. ನಿನ್ನ ನಂಬ್ಕೊಂಡು ಎಷ್ಟೋ ಜನ ಬೀದಿಗೆ ಬಂದಿದ್ದಾರೆ. ಇದೇ ಮಾತನ್ನ ನಿಮ್ಮ ಜೈನ್ ಹುಡುಗರು ಹೇಳು. ಸಾವಿರಾರು ಕೋಟಿ ರೂಪಾಯಿ ವ್ಯಾಪಾರ ಮಾಡ್ತಾರಲ್ಲ, ಬಿಸ್ನೆಸ್ ಮ್ಯಾನ್ಗಳಾಗಿದಾರಲ್ಲ, ಅಮಿತ್ ಶಾ ಮಗ 30,000 ಕೋಟಿ BCCIಗೆ ಅವನು ಚೇರ್ಮನ್. ನೀನು ಅಜಿತ್ ಹನ್ಮಕ್ಕನವರು, ನೀನು ಸುವರ್ಣ ಚೀಫಿನಲ್ಲಿ ಒಳ್ಳೊಳ್ಳೆ ಸಂಬಳ ತಗೊಂಡು ಒಳ್ಳೆ ಚೀಫ್ ನೀನು, ಸುವರ್ಣ ಚೀಫ್. ಅದೇ ನಿಮ್ಮ ಜೈನ್ ಕುಟುಂಬ dharmasthaladaಲ್ಲಿ ಸಾವಿರಾರು ಕೋಟಿ ಏನೋ ದುಡ್ಡನ್ನ ಮಂಜುನಾಥ ಹೆಸರು ತಗೊಂಡು ಚೆನ್ನಾಗಿದ್ದಾರೆ. ನೀವು ಜೈನರೆಲ್ಲ ಚೆನ್ನಾಗಿರ್ಬೇಕು, ಆದ್ರೆ ನಮ್ಮ ಹಿಂದೂಗಳು ಮಾತ್ರ ಮುಸಲ್ಮಾನರ ಜೊತೆ ಕಿತ್ತಾಡ್ಕೊಂಡು ಬೀದಿಗಳಲ್ಲಿ ಜೈನಲ್ಲಿ ಇರ್ಬೇಕು. ಯಾವ ನ್ಯಾಯನೇ ಇದು? ನೋಡಿ, ಬೇರೆ ಧರ್ಮದವರು ನಮ್ಮಗಳನ್ನ ಯಾವ ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ. ಇವತ್ತು ನಾವು ಸನಾತನ ಹಿಂದೂ ಧರ್ಮ ಅಂತೀವಿ, ಆದ್ರೆ ಅಲ್ಲಿ ಮಂಜುನಾಥನ ಹತ್ರ ದುಡ್ಡು ಹಾಕ್ಸ್ಕೊಂಡು ಆಡಳಿತ ಮಾಡ್ತಾರೋ ಜೈನ. ಇವತ್ತು KARNATAKAದಲ್ಲಿ ಹಿಂದೂಗಳನ್ನ ಎತ್ಕೊಡ್ತಾ ಇರೋದು ಮುಸಲ್ಮಾನರ ಮೇಲೆ ಸುವರ್ಣ ಟಿವಿ ಅಜಿತ್ ಹನ್ಮಕ್ಕವರು ಅಂತ ಒಬ್ಬ ಜೈನ. BCCI Amit Shah, Amit Shah ಬಂದ್ಬಿಟ್ಟು ಜೈನು. ಆದ್ರೆ ಹಿಂದೂ ಧರ್ಮದ ಬಗ್ಗೆ 3 ವರ್ಷ ಒಬ್ಬ ಹೋಮ್ ಮಿನಿಸ್ಟರ್ ಮಾಡಿ ಅಲ್ಲಿ ಕುಣಿಸಿದ್ರೆ ಎಲ್ಲ ಹುಷಾರು, ಅವ್ರು ಯಾರು ಬೀದಿಗೆ ಬರಲ್ಲ, ಹಾಳ ಹೋಗೋದೆಲ್ಲ ಆ ಹಿಂದೂ ಹೆಸರು ಹೇಳ್ಕೊಂಡು ಆ ಹಿಂದೂಗಳಿಗೆ ಹುಳ ಬಿಡ್ತಾ ಇರೋದು. ನಮ್ ದಡ್ರ ನಾವು ಓದಿಲ್ವಾ? ಆಮೇಲೆ ಜೀವನದಲ್ಲಿ ಏನು ಕಲ್ತಿಲ್ವಾ ನೀವ್ ಯಾರು? ಒಬ್ಬ ಅಮಿತ್ ಶಾ ಜೈನ, ಒಬ್ಬ ವೀರೇಂದ್ರ ಹೆಗ್ಗಡೆ ಜೈನ, ಇವನು ಯಾರೋ ಸುವರ್ಣ ಅಜಿತ್ ಹನ್ಮಕ್ಕರು ಜೈನ, BCCI chairman Dhokla, ಅಮರ ಡೋಕ್ಲಾ, ಗುಜರಾತಿ ಡೋಕ್ಲಾ ಇದೆಯಲ್ಲ, ಏನೋ ಅವನ ಹೆಸರು, BCCI. ನೋಡ್ರಿ, ಅವ್ರ ಮಕ್ಕಳನ್ನ ಯಾರು ಕೂಡ ಇವರು ಗಲಾಟೆ ಮಾಡಕ್ ಬಿಡಲ್ಲ, ಅವ್ರ ಮಕ್ಕಳನ್ನ ಯಾರು ಕೂಡ ಇವರು ಹೋರಾಟಕ್ಕೆ ಬಿಡಲ್ಲ. ಜೈನ್ರು ಯಾರು ಹೋರಾಟಕ್ಕೆ ಬರಲ್ಲ. ಕಾರಣ ಯಾಕಂದ್ರೆ ಬಿಸ್ನೆಸ್ ಮ್ಯಾನ್ಗಳವರೆಲ್ಲ. ಭಾರತದಲ್ಲಿ ಅತಿ ಹೆಚ್ಚಿನ ಬಿಸ್ನೆಸ್ ಮ್ಯಾನ್ಗಳನ್ನ ಕೊಟ್ಟಿರೋದು ಜೈನ್ ಸಮುದಾಯ. ನೀವುಗಳೆಲ್ಲ ಜೈಲ್ಗೆ ಹೋಗ್ತೀರಾ ಹಿಂದೂ ಹಿಂದೂ ಅನ್ಕೊಂಡು. ನಮ್ಮ ಸಮುದಾಯದ ಬಗ್ಗೆ ನೀವು ತನಿಖೆ ಮಾಡ್ಕೊಂಡು ಯಾರ್ಯಾರೋ ನಿಮ್ಮನ್ನ ಬಳಕೆ ಮಾಡ್ತಾರೆ ಅಂತಂದ್ರೆ, ನೀವು ಇವನು ಯಾರೋ ಮುತಾಲಿಕು ಮರಾಠಿ ಬ್ರಾಹ್ಮಣ, ಒಬ್ಬ ಮರಾಠಿ ಬ್ರಾಹ್ಮಣ ನಮ್ಮ ಹಿಂದೂ ಶೂದ್ರ ಹುಡುಗರನ್ನ ಎತ್ಕಟ್ತಾನೆ, ಅವ್ರ ಕೈಗೆ ಗನ್ಗಳು ಕೊಡ್ತಾನೆ, ಅವ್ರ ಕೈಲಿ ಮಾಡಬಾರ್ದೆಲ್ಲ ಮಾಡಿಸ್ತಾನೆ, ವಿಷ ಹಾಕ್ತಾನೆ ಅಂತಂದ್ರೆ, ಒಬ್ಬ ಬ್ರಾಹ್ಮಣ ಮರಾಠಿ ಬ್ರಾಹ್ಮಣ ಮುತಾಲಿಕನ್ ಫಾಲೋ ಮಾಡ್ತೀರಾ ಅಂತಂದ್ರೆ ನಿಮ್ಮ ತಲೆಯಲ್ಲಿ ಏನಿದೆ? ನಾವೆಲ್ಲ ಶೂದ್ರು ಮುಂಡೆವು ಅಂತ ಎಲ್ಲ ಅವ್ರು ಉಗಿಯೋದು ನಮ್ಮನ್ನ ಶೂದ್ರು ಮುಂಡೆವು ಅಂತಾರೆ. ನಿಮ್ಗೆ ಖಂಡಿತವಾಗಿ ತಲೆಯಲ್ಲಿ ಬುದ್ಧಿ ಇಲ್ವಾ? ಒಬ್ಬ ಅಜಿತ್ ಹನ್ಮಕ್ಕನ ಒಬ್ಬ ಜೈನನ್ನ ಫಾಲೋ ಮಾಡಿ ಅವನು ಹಿಂದೂಗಳನ್ನ ಎತ್ಕಡ್ತಾನೆ, ಬೇಕಾ ನಿಮ್ಗದು? ಬೇಕಾ ಅದು? It has to be thought. ಒಬ್ಬ ಭಾರತದ ಹೋಮ್ ಮಿನಿಸ್ಟರ್ ಅಮಿತ್ ಶಾ, 3 ಟರ್ಮ್ ಹೋಮ್ ಮಿನಿಸ್ಟರ್, ಹಿಂದೂಗಳ ಬಗ್ಗೆ ಮಾತಾಡ್ತಾನೆ, ಜೈನರ ಬಗ್ಗೆ ಮಾತಾಡ ಕೇಳಿ, ಜೈನ್ ಹುಡುಗರನ್ನ ಎತ್ಕಟ್ಟ ಕೇಳಿ, ಮುಸಲ್ಮಾನರ ಮೇಲೆ ಹೋಗ್ಲಿ ಜೈನರು ಹೋರಾಟ ಮಾಡ್ಲಿ, ಜೈನರು ಸಮುದಾಯ ಜೈನ್ ಹುಡುಗರು ಹೋಗಿ ಗಲಾಟೆ ಮಾಡ್ಲಿ ಮುಸಲ್ಮಾನರ ಮೇಲೆ ತಾಕತ್ತಿದ್ರೆ ನಮ್ಮ ಹಿಂದೂಗಳನ್ನ ಯಾಕೆ ಇವ್ರು ಎತ್ಕಟ್ಟೋದು? This is the biggest question what we are asking. ಯಾಕೆ ನಮ್ಮ ಹಿಂದೂ ಹುಡುಗರು ಏನೋ ಬೇಕಾಬಿಟ್ಟಿ ಬಿದ್ದವರಾ, ತಲೆಯಲ್ಲಿ ಬುದ್ಧಿ ಇಲ್ದವರಾ? ಅಂದ್ರೆ ಜೈನರು ಮಕ್ಕಳು BCCI president ಆಗ್ಬೇಕು, ಹೋಮ್ ಮಿನಿಸ್ಟರ್ ಆಗ್ಬೇಕು. ಅನ್ನೋ ಒಬ್ಬ ಜೈನು ದೇಶದ ಹೋಮ್ ಮಿನಿಸ್ಟರ್. ಎಷ್ಟಪ್ಪ ಜನಸಂಖ್ಯೆ ಇದೆ, ಜೈನರ ಜನಸಂಖ್ಯೆ ಏನಿದೆ, ಜೈನರ ಸಮುದಾಯ ಜನಸಂಖ್ಯೆ ಎಷ್ಟಿದೆ? ಆದ್ರೆ ದೇಶವನ್ನ 3 ಟೈಮ್ ಆಳ್ತಾರನೋ ಅಮಿತ್ ಶಾ.
ನೀವೆಲ್ಲ ಚಾಣಕ್ಯ ಅಂತೀರಾ. ಒಬ್ಬ ಹಿಂದೂನಲ್ಲಿ ಹೋಮ್ ಮಿನಿಸ್ಟರ್ ಮಾಡಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ. ಹಿಂದೂ ನಮ್ಮ ಕೂತ್ಕೊಳ್ಳಿ ಅಂತ ಹೇಳಕ್ಕಿಲ್ಲ. ಅದೇ ಒಬ್ಬ ಅಮಿತ್ ಶಾ ಒಬ್ಬ ಜೈನಾಗಿ ಎತ್ಕಟ್ತಾ ಇರೋದು ಹಿಂದೂಗಳನ್ನ ಏನೋ ಮುಸಲ್ಮಾನರ ಮೇಲೆ. ಅಧಿಕಾರದಲ್ಲಿ ಕೂತ್ಕೊಂಡು ಮಗನ್ನ BCCI president ಮಾಡ್ಕೊಂಡು ಸಾವಿರಾರು ಕೋಟಿ ಓನರ್ಗಳು ಬೆನಾಮಿನಿ ಇರ್ಬೋದು, ತನಿಖೆ ಮಾಡ್ರೆ ಗೊತ್ತಾಗ್ತದೆ. ಇಲ್ಲಿ ಕರ್ನಾಟಕದಲ್ಲಿ ಸುವರ್ಣ ಚಾನೆಲ್ ಅಲ್ಲಿ ಕೂತ್ಕೊಂಡು ಹಿಂದೂಗಳನ್ನ ಮುಸಲ್ಮಾನ ಮೇಲೆ ಎತ್ಕಟ್ತಾ ಇರೋದು ಒಬ್ಬ ಅಜಿತ್ ಹನುಮಕ್ಕನವರು ಕೂಡ ಜೈನು. dharmasthaladaಲ್ಲಿ ಮಂಜುನಾಥ ಸ್ವಾಮಿನ ಪೂಜೆನ ಹಿಂದೂ ಕೈಯಲ್ಲಿ ಮಾಡಿಸ್ಕೊಂಡು ಆಡಳಿತ ಮಾಡ್ತಾರೆ ಕೂಡ ಜೈನು. ಜೈನರ ಮಕ್ಕಳೆಲ್ಲ ಬಳೆಪೇಟೆನಲ್ಲಿ SP ರೋಡಲ್ಲಿ ಸಾವಿರಾರು ಕೋಟಿ ರೂಪಾಯಿ ಏನೋ ಅಂಗಡಿಗಳನ್ನ ಹಾಕೊಂಡು ದಿನ ಸಾವಿರಾರು ಕೋಟಿ ರೂಪಾಯಿ ಸಂಪಾದನೆ ಮಾಡ್ತೀರಾ. ನೀವು ಹಿಂದೂ ಮುಸ್ಲಿಂ ಅನ್ಕೊಂಡು ತಲೆಗೆ ಹೊಡ್ಕೊಂಡು ಕೊಲೆಗಳು ಮಾಡ್ಕೊಂಡು ಜೈಲ್ಗೆ ಹೋಗ್ತೀರಾ. ನೋಡಿ, ಅವ್ರು ಎತ್ಕಟ್ಟೋರು ಜೈನರಾದ್ರೂ ಕೂಡ, ಎಲ್ಲರೂ ಅಲ್ಲ, ಬಟ್ ಜೈನ್ ಸಮುದಾಯ ಹಿಂದೂಗಳನ್ನ ಎತ್ಕಟ್ಟುವಂತ ಕೆಲಸದಲ್ಲಿ ಸಾಕಷ್ಟು ಕೆಲಸ. ರಾಷ್ಟ್ರ ಮಟ್ಟದಲ್ಲಿ ಒಬ್ಬ ಅಮಿತ್ ಶಾ ಜೈನು ಹಿಂದೂಗಳನ್ನ ಮುಸಲ್ಮಾನರ ಮೇಲೆ ಎತ್ಕಟ್ತಾನೆ, ಅಧಿಕಾರ ತಗೊಳ್ತಾನೆ. What should be talk? ಏನು? ಎಸ್ ಎಸ್ ಬನ್ನಿ ಬನ್ನಿ, ಒಂದೇ 2 ಮಿನಿಟ್ಸ್. ನಾನು ಹೇಳೋದೇನು ಅಂತಂದ್ರೆ, ಒಬ್ಬ ರಾಷ್ಟ್ರ ಮಟ್ಟದಲ್ಲಿ ಒಬ್ಬ ಜೈನು ಅಮಿತ್ ಶಾ ನಮ್ಮ ಹಿಂದೂಗಳನ್ನ ಮುಸಲ್ಮಾನ್ ಮೇಲೆ ಎತ್ಕೊಡ್ತಾನೆ. ಕರ್ನಾಟಕದ ಮಟ್ಟದಲ್ಲಿ ಅಜಿತ್ ಹನುಮಕ್ಕನೊಬ್ಬ ನಿರೂಪಕ ಹಿಂದೂಗಳನ್ನ ಏನೋ ಜೈನ್ ಏನೋ ಮುಸಲ್ಮಾನರ ಮೇಲೆ ಎತ್ಕೊಡ್ತಾನೆ. dharmasthaladaಲ್ಲಿ ಒಬ್ಬ ಜೈನ ಕುಟುಂಬ ನಮ್ಮ ಹಿಂದೂ ದೇವ್ರನ್ನ ಪೂಜೆ ಮಾಡ್ತಾರೆ. ನೀವೆಲ್ಲ ತಲೆನಲ್ಲಿ ಲದ್ದಿ ಇಟ್ಕೊಂಡಿದ್ದೀರಾ. ಅವರೆಲ್ಲ ನೋಡಿ, ಅವ್ರ ಮಕ್ಕಳನ್ನ ಬಿಸ್ನೆಸ್ ಮ್ಯಾನ್ ಮಾಡ್ತಾರೆ SP ರೋಡಲ್ಲಿ. ನೋಡಿ, ಅಮಿತ್ ಶಾ ಅವ್ರ ಮಗನನ್ನ BCCI chairman ಮಾಡಿದ್ರು. ನೀವು ಯಾವ ಹಿಂದೂ ಮಕ್ಕಳನ್ನ ಕರ್ಕೊಂಡು BCCI chairman ಮಾಡಿಲ್ಲ. ಅಜಿತ್ ಹನುಮಕ್ಕನವರು ಯಾವ ಏನೋ ಜೈನ್ ಹುಡುಗರನ್ನ ಕರ್ಕೊಂಡ್ಬಂದು ಹೋರಾಟ ಮಾಡು ಅಂತ ಹೇಳಲ್ಲ. ಜೈನ್ ಹುಡುಗರನ್ನ ಬಿಡಲ್ಲ ಅವರು. ಯಾಕೆ ಅಂತಂದ್ರೆ ಅವ್ರು ಬಿಸ್ನೆಸ್ ಮಾಡ್ತಾರೆ, ಬಳಸ್ಕೊಳ್ಳೋದು ನಿಮ್ಮಂತ ವೇಸ್ಟ್ಗಳನ್ನ ಅಂತ ಅವ್ರು ಹೇಳ್ತಾ ಇರೋದು. ದಯಮಾಡಿ ಈ ಸಮಯದಲ್ಲಾದ್ರೂ ದಯಮಾಡಿ ತಲೆನಲ್ಲಿ ಸ್ವಲ್ಪ ಬುದ್ಧಿಯನ್ನು ಇಟ್ಕೊಳ್ಳಿ. ಒಬ್ಬ ಬೇರೆ ಧರ್ಮದವರು ನಮ್ಮನ್ನ ಹಿಂದೂಗಳನ್ನ ಮುಸಲ್ಮಾನರ ಮೇಲೆ ಎತ್ಕಟ್ಟಿ ಆರಾಮಾಗಿ ಅವರು ಬಿಸ್ನೆಸ್ಗಳು ಮಾಡ್ಕೊಂಡು ನಿರೂಪಕರಾಗಿ, ಹೋಮ್ ಮಿನಿಸ್ಟರ್ಗಳಾಗಿ, dharmasthalada ಆಡಳಿತಗಳಾಗಿ ಸಾವಿರಾರು ಕೋಟಿ ಓನರ್ಗಳಾಗಿದ್ದಾರೆ. ಅವ್ರ ಕುಟುಂಬಗಳು ಚೆನ್ನಾಗಿದೆ. ಬೆಂಗಳೂರಲ್ಲಿ ಬಂದ್ರೆ SP road business point ಎಲ್ಲಿದೆ? ಎಂಟೈರ್ ಜೈನರ ಕೈಯಲ್ಲಿದೆ. ಅವ್ರ ಎಂಟೈರ್ ಎಲೆಕ್ಟ್ರಾನಿಕ್ಸ್ ಗುಡ್ಸ್ ಆಗಿರ್ಬೋದು, ಬೇರೆ ಯಾವ ಗುಡ್ಸ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಜೈನರು ಅಂಗಡಿಗಳು ಹಾಕೊಂಡು ವ್ಯಾಪಾರ ಮಾಡ್ತಾರೆ. ನಿಮ್ಮನ್ನ ಗಲಾಟೆ ಮಾಡಕ್ಕೆ ಮುಸಲ್ಮಾನರ ಮೇಲೆ ಬೀದಿ ಬಿಟ್ಟವ್ರೆ. ಮುಸಲ್ಮಾನರು ಹಾಳಾಗೋರು, ಹಿಂದೂಗಳು ಹಾಳಾಗೋದ್ರು. ಉದಾರ ಆಗಿದ್ದು ಇವ್ರೆ. ಏನು?